Belagavi ಜಿಲ್ಲೆಯಲ್ಲಿ ಮುಂದುವರೆದ ಮಳೆರಾಯನ ಅಬ್ಬರಕ್ಕೆ ಮನೆಯ ಮೇಲ್ಛಾವಣಿ ಕುಸಿದು ಮಂಗಳವಾರ ರಾತ್ರಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ವೃದ್ಧನೋರ್ವ ಮೃತಪಟ್ಟ ಘಟನೆ ನಡೆದಿದೆ. ನಿಂಗಾಪುರ ಪೇಟೆಯ ನಿವಾಸಿ ವಾಮನರಾವ್ ಪವಾರ್ 75 ವರ್ಷ ಎಂಬಾತ ಮೃತಪಟ್ಟ ವೃದ್ಧ. ನಿರಂತರ ಮಳೆಗೆ ಮೇಲ್ಛಾವಣಿ ಕುಸಿದು ಈ ಅವಘಡ ಸಂಭವಿಸಿದೆ.
ಬಾಪೂಜಿ ಅಂತಿಲ್ಲ, ಗ್ರೂಪಿಗೆ ಹಾಕಕ್ಕೆ ಬರ್ತಿಲ್ಲ.
ಹಂಗಲ್ಲ ಅಂದ್ರೆ ಫೋನ್ ಹಚ್ಚಕಂದ್ರೆ ಇಲ್ಲಿ ಹಿರಿಯರು ಕೇಳಿ ಕ್ಯಾಸ್ ಹಚ್ಬೇಕಲ್ಲ ನಾವು.
ಹಾಂ,
ನಾವು ಹಿರಿಯರು ಬಿಟ್ಟು ಅಂದ್ರೆ ಅದು ಇದು ಮಾಡಕ್ಕೆ ಬರಂಗಿಲ್ಲಲ್ಲ. ಅವ್ರು ಬಂದಿಂದ ಅವ್ರು ಎಷ್ಟೊತ್ತಿಗೆ ಏನೇನು ಅಂತ ತಿಳ್ಕೊಂಡು ಫೋನ್ ಮಾಡ್ಬೇಕಂತ ಹೇಳ್ಬಿಟ್ಟಿನಿ.
ಅದು ಅದು ಏನು ಹೆಸರು ಇರ್ತೈತೆ ಅದನ್ನ ಅಲ್ಲಿ ಬರ್ಸ್ಬೇಕು ಈಗ.
ಮತ್ತು ಅದ್ರಾಗ ಅಡವತ್ನ್ಯಾಗ ಮಕ್ಕೊಂಡಿರ್ತಾರೆ, ಗಾಬ್ ಆಕತ್ ಅಂತ ಸಂಬಂಧ
ಹಾಂ, ಯಾಕಂದ್ರೆ ಇವು ಕಾಂಪನ್ಸೇಷನ್ ಅದು ಬರ್ಬೇಕಲ್ಲ, ಮತ್ತು ಪರಿಹಾರ ಧನ ಬರ್ಬೇಕಂದ್ರೆ ಅದೇ ಹೆಸರು ಕರೆಕ್ಟಾಗಿರ್ಬೇಕು.
ದಿನ ಮ್ಯಾಗ ಎಲ್ಲರಿಗೆ ಫೋನ್ ಹಚ್ತೀನಿ ನಂಬರ್.
ನಿರಂತರ ಮಳೆಗೆ ಬೆಳಗಿನ ಜಾವ ಕುಸಿದ ಮನೆಯ ಮೇಲ್ಛಾವಣಿ ಮಣ್ಣಿನಡಿ ಸಿಲುಕಿ ಉಸಿರುಗಟ್ಟಿ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ರಾಮದುರ್ಗ ಅಗ್ನಿಶಾಮಕ ಸಿಬ್ಬಂದಿಗಳು ಪೊಲೀಸರಿಂದ ಕಾರ್ಯಾಚರಣೆ ನಡೆಸಿದರು. ಮೃತದೇಹ ಹೊರತೆಗೆದು ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಿದ್ದು, ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Rajashekhar Hiremath, KMM Kannada news, Belagavi.